ರೋಣ ಪಟ್ಟಣದ ಅಕ್ಕ ಮಹಾದೇವಿ ಕಲ್ಯಾಣ ಮಂಟಪದಲ್ಲಿ ರೋಣ ತಾಲೂಕಾ ನೇಕಾರ ಕುರುಹಿನಶೆಟ್ಟಿ ಸಂಘ ಇವರಿಂದ ಉದ್ಘಾಟನಾ ಹಾಗೂ ಪದಗ್ರಹಣ ಸಮಾರಂಭ ಬುಧವಾರ ಡಿಸೆಂಬರ್ 25ರಂದು ಜರುಗಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಮಾತನಾಡಿದ ಮಾನ್ಯ ಶ್ರೀ ಜಿಎಸ್ ಪಾಟೀಲ್, ಅಧ್ಯಕ್ಷರು, ಖನಿಜ ಅಭಿವೃದ್ಧಿ ನಿಗಮ, ಬೆಂಗಳೂರು, ರೋಣ ತಾಲೂಕಾ ನೇಕಾರ ಕುರುಹಿನಶೆಟ್ಟಿ ಸಂಘ ರಚನೆ ಮಾಡಿದ್ದು ಸಂತೋಷದ ವಿಷಯ. ಕುರುಹಿನಶೆಟ್ಟಿ ಸಮಾಜ ಬಾಂಧವರ ಆರ್ಥಿಕವಾಗಿ, ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಬೆಳವಣಿಗೆ ಹೊಂದಲು ಜೊತೆಗೆ ರೋಣ ತಾಲೂಕಾ ನೇಕಾರ ಕುರುಹಿನಶೆಟ್ಟಿ ಸಂಘಕ್ಕೆ ನನ್ನ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ರೋಣ ಪಟ್ಟಣದಲ್ಲಿ ರೋಣ ತಾಲೂಕಾ ನೇಕಾರ ಕುರುಹಿನಶೆಟ್ಟಿ ಸಂಘದ ಕಟ್ಟಡದ ಅಭಿವೃದ್ಧಿಗೆ 10 ಗುಂಟೆ ಜಾಗವನ್ನ ಹಾಗೂ ಶಾಸಕರ ಅನುದಾನದ ಅಡಿಯಲ್ಲಿ ಈ ಸಂಘವನ್ನ ಅಭಿವೃದ್ಧಿಗೆ ಸದಾ ಶ್ರಮಿಸುವೆ. ಈ ಕುರುಹಿನಶೆಟ್ಟಿ ಬಾಂಧವರು ನನ್ನ ಕಷ್ಟ ಸುಖದ ಸಂದರ್ಭದಲ್ಲಿ ಸದಾ ಬೆನ್ನೆಲುಬಾಗಿ ಹೆಗಲಿಗೆ ಹೆಗಲು ಕೊಟ್ಟು ಸದಾ ಆಶೀರ್ವಾದ ಮಾಡಿದ್ದಾರೆ ಎಂದರೆ ತಪ್ಪಾಗಲಾರದು ಎಂದು ಮಾತನಾಡಿದರು. ಮಾನ್ಯ ಶ್ರೀ ಎಂಡಿ ಲಕ್ಷ್ಮೀನಾರಾಯಣ್, ಮಾಜಿ ಶಾಸಕರು ಹಾಗೂ ಗೌರವ ಅಧ್ಯಕ್ಷರು, ನೇಕಾರ ಸಮುದಾಯಗಳ ಒಕ್ಕೂಟ, ಬೆಂಗಳೂರು ಇವರು ಮುಖ್ಯ ಅತಿಥಿಗಳಾಗಿ ಮಾತನಾಡಿ, ಕುರುಹಿನ ಶೆಟ್ಟಿ ಸಮಾಜದ ಮಕ್ಕಳು ರೋಣ ತಾಲೂಕಿನ ಯಾವುದೇ ಗ್ರಾಮದಲ್ಲಿ ಆರ್ಥಿಕವಾಗಿ ಹಾಗೂ ಶೈಕ್ಷಣಿಕವಾಗಿ ಹಿಂದುಳಿದ ಮಕ್ಕಳನ್ನ ದತ್ತು ತೆಗೆದುಕೊಂಡು ಒಳ್ಳೆಯ ಶಿಕ್ಷಣ ಕೊಡಿಸಿದರೆ ಆ ಮಗು ಐಎಎಸ್, ಐಪಿಎಸ್ ಆಗುವುದರಲ್ಲಿ ಸಂಶಯವೇ ಇಲ್ಲ ಹಾಗೂ ನಮ್ಮ ನೇಕಾರ ಕುರುಹಿನ ಶೆಟ್ಟಿ ಸಮಾಜ ಮುಂದು ಬರಲು ಸಹಾಯವಾಗುವುದು ಎಂದು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಕುರುಹಿನ ಶೆಟ್ಟಿ ಕೇಂದ್ರ ಸಂಘದ ಉಪಾಧ್ಯಕ್ಷರಾದ ಶ್ರೀ ಮುರಿಗೆಪ್ಪ ಬನ್ನಿ ನೂತನವಾಗಿ ಸಂಘ ರಚನೆ ಮಾಡಿದ ರೋಣ ತಾಲೂಕಾ ಕುರುಹಿನ ಶೆಟ್ಟಿ ಸಂಘದ ಎಲ್ಲಾ ಪದಾಧಿಕಾರಿಗಳಿಗೆ ಪ್ರತಿಜ್ಞಾವಿಧಿ ಬೋಧಿಸಿ ಪ್ರಮಾಣ ಪತ್ರಗಳನ್ನು ನೀಡಲಾಯಿತು. ಮಾನ್ಯ ಶ್ರೀ ಎಂ ಮಲ್ಲಿಕಾರ್ಜುನ್ ನಾಗಪ್ಪ, ಮಾಜಿ ಸಚಿವರು ಹಾಗೂ ಕುರುಹಿನ ಶೆಟ್ಟಿ ಸಮಾಜದ ಹಿರಿಯರು, ಗಂಗಾವತಿ ಮಾತನಾಡಿ, ಸಮಾಜದ ಏಳ್ಗೆಗಾಗಿ ನಾನು ಸದಾ ಶ್ರಮಿಸುವೆ ಹಾಗೂ ನಮ್ಮ ಸಮಾಜದ ಯಾವುದೇ ವ್ಯಕ್ತಿ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಪ್ರಗತಿ ಹೊಂದಲು ಶ್ರಮಿಸುವೆ ಎಂದು ಮಾತನಾಡಿದರು. ಈ ಸಂದರ್ಭದಲ್ಲಿ ದಿವ್ಯ ಸಾನ್ನಿಧ್ಯ 1008 ನೀಲಕಂಠ ಪಠ್ಯಾಧ್ಯಕ್ಷರು ಶ್ರೀ ಶಿವಶಂಕರ್ ಶಿವಾಚಾರ್ಯ ಮಹಾಸ್ವಾಮಿಗಳು, ಜಗದ್ಗುರು ಶ್ರೀ ವೀರಭಿಕ್ಷಾವರ್ತಿ ನೀಲಕಂಠಮಠ್, ಹಳೆ ಹುಬ್ಬಳ್ಳಿ, ಶ್ರೀಶೈಲ್ ಮೂಲಪೀಠ ಸೂರ್ಯ ಸಿಂಹಾಸನ ಆದಿಭಿಕ್ಷಾವರ್ತಿ ಶ್ರೀ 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 ಮಜ್ಜಗದ್ಗುರು 1008 ಶ್ರೀ ನಾಲ್ವಡಿ ನೀಲಕಂಠ ಪಟ್ಟದಾರ್ಯ ಮಹಾಸ್ವಾಮಿಗಳು, ಪೀಠಾಧೀಶ್ವರರು, ನೀಲಕಂಠಮಠ್, ಬೆಟಗೇರಿ, ಗದಗ್, ಶ್ರೀ ಯತೀಶ್ವರ ನಂದ ಮಹಾಸ್ವಾಮಿಗಳು, ಶ್ರೀ ಗುರುದೇವ ಆಶ್ರಮ, ಕಾಗವಾಡ್, ಬೆಳಗಾವಿ ಜಿಲ್ಲೆ, ಶ್ರೀ ಗುರುಪಾದ ಮಹಾಸ್ವಾಮಿಗಳು, ಗುಲಗಂಜಿಮಠ್, ರೋಣ ವಹಿಸಿದರು. ಅಧ್ಯಕ್ಷತೆಯನ್ನ ಶ್ರೀ ಸುಭಾಷ್ ಚಂದ್ರ ಸಂಗಳದ್, ಸಾಹಿತಿಗಳು, ಹಿರೇಮನ್ನೂರು. ಮುಖ್ಯ ಅತಿಥಿಗಳಾಗಿ ಮಾನ್ಯ ಶ್ರೀ ಜಿಎಸ್ ಪಾಟೀಲ್, ಅಧ್ಯಕ್ಷರು, ಖನಿಜ ಅಭಿವೃದ್ಧಿ ನಿಗಮ, ಬೆಂಗಳೂರು, ಜನಪ್ರಿಯ ಶಾಸಕರು, ರೋಣ.
ಮಾನ್ಯ ಶ್ರೀ ಎಂಡಿ ಲಕ್ಷ್ಮೀನಾರಾಯಣ್, ಮಾಜಿ ಶಾಸಕರು ಹಾಗೂ ಗೌರವ ಅಧ್ಯಕ್ಷರು, ನೇಕಾರ ಸಮುದಾಯಗಳ ಒಕ್ಕೂಟ, ಬೆಂಗಳೂರು. ಮಾನ್ಯ ಶ್ರೀ ಎಂ ಮಲ್ಲಿಕಾರ್ಜುನ್ ನಾಗಪ್ಪ, ಮಾಜಿ ಸಚಿವರು ಹಾಗೂ ಕುರುಹಿನಶೆಟ್ಟಿ ಸಮಾಜದ ಹಿರಿಯರು, ಗಂಗಾವತಿ. ಮಾನ್ಯ ಶ್ರೀಮತಿ ಪ್ರಭಾವತಿ ಮಾಸ್ತ್ ಮರಡಿ, ಕೆಪಿಸಿಸಿ ಜನರಲ್ ಸೆಕ್ರೆಟರಿ, ಬೆಂಗಳೂರು. ಮಾನ್ಯ ಶ್ರೀ ಮುರುಗಪ್ಪ ಬನ್ನಿ, ಉಪಾಧ್ಯಕ್ಷರು, ಕುರುಹಿನಶೆಟ್ಟಿ ಕೇಂದ್ರ ಸಂಘ, ಬೆಂಗಳೂರು. ಅತಿಥಿಗಳಾಗಿ ಮಾನ್ಯ ಶ್ರೀ ಜಿ ಸೋಮಶೇಖರ್, ಅಧ್ಯಕ್ಷರು, ಸಂಧ್ಯಾ ಸೋಮಶೇಖರ್ ಟ್ರಸ್ಟ್, ಹೊಸಹೊಳಲು, ಮಂಡ್ಯ. ಮಾನ್ಯ ಶ್ರೀ ಗುರುಶಾಂತಪ್ಪ ದಂಡಿ, ಅಧ್ಯಕ್ಷರು, ಗದಗ ಜಿಲ್ಲಾ ನೇಕಾರ ಕುರುಹಿನಶೆಟ್ಟಿ ಸಂಘ, ಗದಗ್. ಮಾನ್ಯ ಶ್ರೀ ಸಿದ್ದಣ್ಣ ಡಂಬಳ್, ಕಾರ್ಯಾಧ್ಯಕ್ಷರು, ವೀರ ಭಿಕ್ಷಾವರ್ತಿ ನೀಲಕಂಠಮಠ್, ಹಳೆ ಹುಬ್ಬಳ್ಳಿ. ಗದಗ ಜಿಲ್ಲೆಯ ಎಲ್ಲಾ ಗ್ರಾಮದ ಕುರುಹಿನಶೆಟ್ಟಿ ಸಮಾಜ ಬಾಂಧವರು ಹಾಗೂ ಪದಾಧಿಕಾರಿಗಳು, ಗುರು ಹಿರಿಯರು, ಯುವಕ ಮಿತ್ರರು ಹಾಜರಿದ್ದರು.
ಆ ಒಂದು ಸಂಪ್ರದಾಯ ತಂದಿರತಕ್ಕಂಥ ಪರಮ ಪೂಜ್ಯರಾಗ್ತಕ್ಕಂಥ, ಆತ್ಮೀಯರಾಗ್ತಕ್ಕಂಥ ಶ್ರೀ ಶಿವಶಂಕರ ಶಿವಾಚಾರ್ಯ ಮಹಾಸ್ವಾಮಿಗಳಿಗೂ ಹಾಗೂ ಪರಮ ಪೂಜ್ಯ ಮುಕ್ತೇಶ್ವರಾನಂದ ಮಹಾಸ್ವಾಮಿಗಳಿಗೆ ಅನಂತ ಅಭಿನಂದನೆಗಳನ್ನು ಸಲ್ಲಿಸಿ.
ಅಧ್ಯಕ್ಷರಾಗಿ ಕಡ್ಲಿ ಕೋಟಪ್ಪ ಘಾಟಿಗೌಡರು, ಉಪಾಧ್ಯಕ್ಷರಾಗಿ ಗೋಟೂರವರು, ಸಿದ್ದಿಯವರು, ಕಟ್ಟಿಯವರು ಮತ್ತು ಪ್ರಧಾನ ಕಾರ್ಯದರ್ಶಿಯಾಗಿ ಮಂಜುನಾಥ್ ಗುಂಡಿನವರು, ಖಜಾಂಚಿಯಾಗಿ ಸಣ್ಣಾಳವರು ಮತ್ತು ಹೀಗೆ ಇನ್ನೂ ಅನೇಕ ಮಹನೀಯರು ಈ ಸಂಘಟನೆಯಲ್ಲಿ ಪಾಲ್ಗೊಂಡು ಇವತ್ತು ಅದರ ಉದ್ಘಾಟನೆ ತಮ್ಮೆಲ್ಲರ ಸಮ್ಮುಖದಲ್ಲಿ ಇವತ್ತು ನೆರವೇರಿದೆ ಅನ್ನೋದು ನೋಡಿ ನನಗೆ ಬಹಳ ಸಂತೋಷ ಆಗಿದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಒಂದು ಕಡೆ ಕುರುಹಿನ ಶೆಟ್ಟಿ ಸಮಾಜದ ಇದು ಒಂದು ನಮ್ಮ ಲಿಂಗಾಯತದ ಒಂದು ಉಪಪಂಗಡ. ಮೇಲಾಗಿ ನಾವೆಲ್ಲರೂ ಶಿವನ ಆರಾಧಕರು. ನಾವು ನೀಲಕಂಠೇಶ್ವರ ಬೇರೆ ಅಲ್ಲ, ಪರಮೇಶ್ವರ ಬೇರೆ ಅಲ್ಲ, ಎಲ್ಲವೂ ಒಂದೊಂದು ಅವತಾರ. ಯಾವಾಗ ಅವನು ಯಾವ ರೂಪದಲ್ಲಿ ನಾನು ಬಂದು ಗಂಡಾಂತರ ಬಂದಾಗ ಅವರನ್ನ ರಕ್ಷಣೆ ಮಾಡಲಿಕ್ಕೆ ಒಂದು ಬೇರೆ ಬೇರೆ ವೇಷವನ್ನ ಆ ಪರಮೇಶ್ವರ ಹಾಕೊಂಡು ಬಂದಿರ್ತಾರೆ. ಹಾಗೆ ಇಲ್ಲಿ ನಮ್ಮ ನೀಲಕಂಠೇಶ್ವರನ ಹೆಸರು ಯಾಕೆ ಬರ್ಬೇಕಂದ್ರೆ, ಅವತ್ತು ಅವರು ವಿಷವನ್ನು ಸೇವಿಸಿ ಅವತ್ತ ಅವರು ರಕ್ಷಣೆ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ರಕ್ಷಣೆ ಮಾಡತಕ್ಕಂಥ ಒಂದು ಅವಕಾಶ ಆದ ಪ್ರಯುಕ್ತ ಶಿವನಿಗೆ ನೀಲಕಂಠೇಶ್ವರ ಅನ್ನುವ ನಾಮಕರಣ ಆಗಿದೆ. ಅದಕ್ಕೆ ವಿಶೇಷವಾಗಿ ನಾವು ನಮ್ಮ ಲಕ್ಷ್ಮೀನಾರಾಯಣ ಸಾಹೇಬರು ಅವರೆಲ್ಲ ಬಹಳ ನಿಮ್ಮ ಬಗ್ಗೆ ಬಹಳಷ್ಟು ಹೋರಾಟ ಎಲ್ಲ ಇತ್ತು. ನಾವು ಕೂಡ ಅವ್ರ ಜೊತೆ ಶಾಸನ ಸಭೆಯಲ್ಲಿ ಪಾಲ್ಗೊಂಡಿದ್ದೀವಿ.